ರಾಜ್ಯ ರಾಜಕೀಯದಲ್ಲಿ ಅಧಿಕಾರ ಹಂಚಿಕೆ ವಿಚಾರ ಸ್ಫೋಟವಾಗ್ತಾ ಇರುವಾಗಲೇ ಆಪ್ತ ಶಾಸಕರ ದೆಹಲಿ ದಂಡಯಾತ್ರೆ ಬಗ್ಗೆ dk shivakumar ಮೊದಲ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಶಾಸಕರು ಹೈಕಮಾಂಡ್ ಭೇಟಿ ಮಾಡೋದು ಸಹಜ, ನಮಗೂ ಜವಾಬ್ದಾರಿ ಬೇಕು ಅಂತ ಮಂತ್ರಿ ಸ್ಥಾನ ಕೇಳ್ತಿದ್ದಾರೆ. 5 ವರ್ಷ ಸಿಎಂ siddaramaiah ಮುಂದುವರಿತೀನಿ ಅಂತ ಹೇಳಿದ್ದಾರೆ. ನಾನು ಸಿಎಂಗೆ ಅಭಿನಂದನೆ ಸಲ್ಲಿಸ್ತೀನಿ ಅಂತ dk shivakumar ಹೇಳಿರೋದು. siddaramaiah ಜೊತೆ ನಾವು ಕೆಲಸ ಮಾಡ್ತೀವಿ, ಹೈಕಮಾಂಡ್ ಏನ್ ಹೇಳುತ್ತೋ ಸಿಎಂ ನಾನು ಇಬ್ರೂ ಕೇಳ್ತೀವಿ. ನಾನ್ ಯಾರನ್ನು ದೆಹಲಿಗೆ ಕರ್ಕೊಂಡು ಹೋಗಿಲ್ಲ, ನಾನ್ ಬಣಕ್ಕೂ ಸೇರಿಲ್ಲ, ನಾನು 140 ಶಾಸಕರ ಅಧ್ಯಕ್ಷ ಅಂತ dk shivakumar ಹೇಳಿರೋದು. ನಿನ್ನೆ ಡಿಸಿಎಂ dk shivakumar ಅವರ ಬಣ ದೆಹಲಿ ದಂಡಯಾತ್ರೆ ಮಾಡಿತ್ತು. ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿಯಾಗಿ ಮಾತುಕತೆ ನಡೆಸಿತ್ತು.
ಮಾತು ಮುಖ್ಯ ಅಲ್ವಾ ಸರ್? ಆಡಿದ ಮಾತು.
ನೋಡಪ್ಪ, ನಮ್ಮ ಚೀಫ್ ಮಿನಿಸ್ಟ್ರು ಯಾವಾಗಲೂ ಕೂಡ ಅವ್ರದ್ದು ವಿಚಾರಧಾರೆನ ಹೇಳಿದ್ದಾರೆ. ನಾನು ಅದ್ರ ಬಗ್ಗೆ ನಾನೇನು ಮಾತಾಡೋಕ್ಕೆ ಹೋಗೋದಿಲ್ಲ. ಅವರು ಹೇಳಿದ್ದಾರೆ, ನಾನುಂಟು, ಹೈಕಮಾಂಡ್ ಉಂಟು, ಹೈಕಮಾಂಡ್ ಏನು ಹೇಳ್ತಾರೋ ಕೇಳ್ತೀವಿ ಅಂತ ನಾನು ಮಾಡಿದ್ದೀನಿ, ಅವರು ಹೇಳಿದ್ದೀವಿ. ಅದಕ್ಕೆ ನಾವೆಲ್ಲರೂ ಬದ್ಧರಾಗಿದ್ದೀವಿ. ಅದು ಬಿಟ್ಟರೆ ಬೇರೆ ಏನು
ಆದ್ರೂ ಮಾತು ಮುಖ್ಯ
ನೋಡ್ರಿ.
ಸರ್. ಸರ್,
ಈಗ
ಲೋಗ ಇಳಿಸ್ರಿ ಲೋಗ. ಸರ್ ಸರ್
ನೀವು ಡಿಸಿಪ್ಲಿನ್ ಇಲ್ಲ, ನಾನು ಮಾತಾಡಲ್ಲ ಹೋಗಿ.
ಸರ್ ಸರ್, ಕೆಲವು ಶಾಸಕರು ದೆಹಲಿಗೆ ಹೋದಂತ ಹಿನ್ನೆಲೆಯಲ್ಲಿ ಸರ್, ಸಹಜವಾಗಿ ಪರವಿರುದ್ಧ ಚರ್ಚೆ ಜೊತೆಗೆ ನಿನ್ನೆ ಒಂದು ಡಿನ್ನರ್ ಮೀಟಿಂಗ್ ಕೂಡ ಆಯಿತು, ಸಿಎಂ ಬೆಂಬಲಿತ ಅನ್ನೋ ಸಚಿವರುಗಳದ್ದು. ಹೀಗೆ ಎಲ್ಲ ಕಡೆ ಕೂಡ ರಾಜಕೀಯವಾಗಿ ಜಾಸ್ತಿ ಚಟುವಟಿಕೆ ಶುರುವಾಗಿದೆ ಸರ್.
ಅಲ್ಲ, ನೋಡ್ರಿ, ನನ್ನ ಹತ್ರ ಯಾವ ಬಣ್ಣನೂ ಇಲ್ಲ, ನಾನು ಯಾವ ಬಣ್ಣದ ನಾಯಕನೂ ಇಲ್ಲ. ನಾನು 140 MLAಗಳಿಗೂ ಶಾಸಕ, ಇದು ಅಧ್ಯಕ್ಷ. ನನಗೆ 140 ಜನನೂ ಇಂಪಾರ್ಟೆಂಟ್ ನನಗೆ. ನಾನು ಯಾವ ಗುಂಪನ್ನು ಕರ್ಕೊಂಡು ಹೋಗೋಕ್ಕೆ ನಂಗೆ ಇಷ್ಟ ಇಲ್ಲ, ನಾನು ಗುಂಪು ಮಾಡೋಕ್ಕೂ ಇಷ್ಟ ಇಲ್ಲ. I will not do that. ಅದು ನನ್ನ ಬ್ಲಡ್ಡಲ್ಲಿ, making a group is not there in my blood. All 140 MLAs are my MLAs. My MLAs. Honorable Chief Minister decided he will reshuffle the government. He will reshuffle the government and cabinet. So all of them are interested that they wanted to become ministers. It is quite natural they will go and meet the leaders of the Delhi. It is quite natural they go out of the Delhi to meet leaders in the Delhi. Apart from that, what I can say, they have every right.
ಇದು Asianet news network ಪ್ರಸ್ತುತಿ.